Hello guys, welcome back to my channel Lekha Priya's Multi Purpose channel. ಇವತ್ತಿನ ವ್ಲಾಗ್ ತುಂಬ ಯೂನಿಕ್ ಆಗಿರುತ್ತೆ. ಸ್ವಲ್ಪ ಸ್ಕಿನ್ ಕೇರ್ ಬಗ್ಗೆ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ತುಂಬಾ the best result ಕೊಡುವಂತಹ ಫೇಶಿಯಲ್ ಸ್ಕ್ರಬ್ಬಿಂಗ್ ಮನೇಲೇ ಯಾವ ರೀತಿ ಮಾಡ್ಕೋಬೇಕು, ತುಂಬ ಒಳ್ಳೆಯ ಒಂದು ರಿಸಲ್ಟ್ ಕೊಡುವಂಥದ್ದು ಆ್ಯಂಡ್ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ಇಲ್ಲದೇ ಇರುವಂಥದ್ದು, ಎಲ್ಲ ಸ್ಕಿನ್ ಟೈಪ್ಸ್ನವ್ರಿಗೂ ಯೂಸ್ ಆಗುವಂಥದ್ದು. ಇದಕ್ಕೆಲ್ಲ ಇದು that means ಸ್ಕಿನ್ನಲ್ಲಿ ಇದನ್ನ ಹಚ್ಕೊಳ್ಳೋದ್ರಿಂದ ನಮ್ಮ ಫೇಶಿಯಲ್ ಸ್ಕಿನ್ನಲ್ಲಿ ಏನೆಲ್ಲ ಇಂಪ್ರೂವ್ಮೆಂಟ್ ಆಗುತ್ತೆ ಅಂತ ನೀವು ಕೇಳ್ಬೋದು. ಇದು ಸ್ಕಿನ್ನಿಂದ ನಮಗೆ ಏನು ಡೆಡ್ ಸೆಲ್ಸ್ ಇದೆ ಅದು ಹೊರಗಡೆ ಹಾಕುತ್ತೆ, ಡೆಡ್ ಸ್ಕಿನ್ ಇದೆ ಅದು ಕೂಡ ದೂರ ಮಾಡುತ್ತೆ, ಬ್ಲ್ಯಾಕ್ ಹೆಡ್ಸ್ನ ದೂರ ಮಾಡುತ್ತೆ, ವೈಟ್ ಹೆಡ್ಸ್ನ ದೂರ ಮಾಡುತ್ತೆ. ವಾರಕ್ಕೆ 2 ಸಲ ಇದನ್ನ ಟ್ರೈ ಮಾಡಿದ್ರೆ ಸಾಕೇ ಸಾಕು. ಮನೇಲಿ ಇರುವಂತಹ ವಸ್ತುಗಳು ಇದಕ್ಕೆ ನಾನು ಯೂಸ್ ಮಾಡಿದ್ದೀನಿ. ಬನ್ನಿ ಹಾಗಾದರೆ ಇದನ್ನ ಯಾವ ರೀತಿ ಮಾಡ್ಕೋಬೋದು ಅಂತ ಬನ್ನಿ. ಹಾಗಾದರೆ ಯಾವ ರೀತಿ ನಾನು ರಾಗಿ ಹಿಟ್ಟಿನಿಂದ ಫೇಶಿಯಲ್ ಮಾಡ್ಕೋಬಹುದು ಅನ್ನೋದ್ರ ಬಗ್ಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ತುಂಬಾ ಒಳ್ಳೆ ಫೇಸ್ ಪ್ಯಾಕ್, ಫೇಸ್ ಸ್ಕ್ರಬ್ಬಿಂಗ್ ಅಂತಲೇ ಅನ್ಕೋಬಹುದು. ಈಗ ನಾನಿಲ್ಲಿ ಒಂದು ಸ್ಪೂನಷ್ಟು ರಾಗಿ ಪೌಡರ್ ತಗೊಳ್ತಿದ್ದೀನಿ. ನಿಮಗೆ ಒಂದು ಸ್ಪೂನ್ ಈಗ ಇಬ್ರಿಗಂತೂ ಆಗುತ್ತೆ, 2 ಮೆಂಬರ್ಸ್ ಇದ್ದರೆ ಆಗುತ್ತೆ. ಇದು ನಮ್ಮೊಬ್ಬರಿಗೆ ಸಾಕು ಅಂದರೆ ಒಂದು ಹಾಫ್ ಸ್ಪೂನ್ ರಾಗಿ ಹಿಟ್ಟು ಸಾಕು. ಇದಕ್ಕೆ ನಾನು ಹಸಿ ಹಾಲು ಹಾಕ್ಕೊಳ್ತಾ ಇದ್ದೀನಿ. ಹಸಿ ಹಾಲೇ ಬೇಕು. ಅದೊಂದು 2 ಸ್ಪೂನ್, 2ರಿಂದ 3 ಸ್ಪೂನು ಚೆನ್ನಾಗಿ ಕಲಿಸ್ಕೊಂಬಿಡಿ. ಫ್ರೆಂಡ್ಸ್, ನಾನು ಆಗಲೇ ಹೇಳಿರೋ ಹಾಗೆ ಈ ಒಂದು ಫೇಸ್ ಸ್ಕ್ರಬ್ಬಿಂಗ್ ಅಥವಾ ಫೇಸ್ ಪ್ಯಾಕ್ ಏನಂತೀರಿ, ಇದು ತುಂಬಾ ಒಳ್ಳೆ ಬೆನಿಫಿಟ್ಸ್ ಕೊಡುತ್ತೆ ಸ್ಕಿನ್ನಿಗೆ. ನೀವು ಯಾವುದೇ ರೀತಿಯ ಪಾರ್ಲರ್ಗೆ ಹೋಗಿ ಸಾವಿರಾರು ರೂಪಾಯಿ ಖರ್ಚು ಮಾಡುವಂತಹ ಅವಶ್ಯಕತೆಯೇ ಇಲ್ಲ. ಇದು ಆ್ಯಂಟಿ ಏಜಿಂಗ್ ಪ್ರಾಪರ್ಟಿ ಕೊಡುತ್ತೆ ಆ್ಯಂಡ್ then ಸ್ಕಿನ್ನಿಗೆ ಗ್ಲೋಯಿಂಗ್ ಕೊಡುತ್ತೆ, ಕಾಂಪ್ಲೆಕ್ಷನ್ ಇಂಪ್ರೂವ್ಮೆಂಟ್ ಆಗುತ್ತೆ. Black complexion, that means black brown ಅಂತ ಏನಂತೀವಿ, ಆ ಕಾಂಪ್ಲೆಕ್ಷನ್ ಇದ್ದವ್ರದ್ದು ಕೂಡ ಸ್ಕಿನ್ ಇಂಪ್ರೂವ್ಮೆಂಟ್ ಆಗುತ್ತೆ. ಆ್ಯಂಡ್ then ಇಲ್ಲ ನಾವು ಕಾಂಪ್ಲೆಕ್ಷನ್ ಚೆನ್ನಾಗಿದೆ ನಮ್ಮದು ವೈಟ್ ಇದೆ ಅಂತಂದವ್ರಿಗೆ ಇನ್ನೂ ಅವ್ರ ಸ್ಕಿನ್ ಕಾಂಪ್ಲೆಕ್ಷನ್ ಇಂಪ್ರೂವ್ಮೆಂಟ್ ಆಗುತ್ತೆ. ನೋಡ್ಕೊಳ್ಳಿ, ಸ್ವಲ್ಪ ಕನ್ಸಿಸ್ಟೆನ್ಸಿ ನೋಡಿಕೊಂಡು ಹಾಲು ಬೇಕಾದ್ರೆ ಸ್ವಲ್ಪ ಹಾಕ್ಕೋಬೋದು, ಅಥವಾ ಇದಕ್ಕೆ ಸ್ವಲ್ಪ ನೀರಾದರೂ ಹಾಕ್ಕೋಬೋದು, ಸ್ವಲ್ಪ ಲೈಟಾಗಿ. ಈಗ ನಾನು ಇದಕ್ಕೆ ಸ್ವಲ್ಪ ಕೊಕೊನಟ್ ಆಯಿಲ್ ಹಾಕ್ಕೊಳ್ತಾ ಇದ್ದೀನಿ. ಕೈಯಿಂದ ನಿಮಗೆ ಕಂಫರ್ಟ್ ಅಂದರೆ ಕೈಯಿಂದ ಕಲಿಸ್ಕೊಳ್ಳಿ, ನೋ ಪ್ರಾಬ್ಲಮ್. ಓಕೆ, ಆಲ್ಮೋಸ್ಟ್ ನಮ್ಮ ಸ್ಕ್ರಬ್ಬಿಂಗ್ ಅಥವಾ ಏನು ಫೇಶಿಯಲ್ ರೆಡಿ ಆಯಿತು.
ನೋಡಿ, ರಾಗಿ ಸರ್ವತೋಮುಖವಾಗಿ ಎಷ್ಟು ಹೆಲ್ಪ್ಫುಲ್ ಆಗುತ್ತೆ ಅಂದರೆ ನಿಜವಾಗಿಯೂ ನೀವು ನಾನು ಪ್ರಾಕ್ಟಿಕಲಾಗಿ ತೋರಿಸ್ತೀನಿ. ಈಗ ನಾನು ಇದನ್ನ ಅಪ್ಲೈ ಮಾಡ್ಕೋತೀನಿ. ಬನ್ನಿ, ಅಪ್ಲೈ ಮಾಡ್ಕೊಳ್ಳೋಣ. ಸೊ ನನ್ನ ರಾಗಿ ಹಿಟ್ಟಿನ ಸ್ಪೆಷಲ್ ಆಗಿರುವಂತಹ, ತುಂಬ ಎಫೆಕ್ಟಿವ್ ಆಗಿರುವಂತಹ ಸ್ಕ್ರಬ್ಬಿಂಗ್ ರೆಡಿ ಇದೆ. ಫೇಸ್ ಪ್ಯಾಕ್ ಅಥವಾ ಸ್ಕ್ರಬ್ಬಿಂಗ್ ರೆಡಿ ಇದೆ. ಈಗ ನಾನು ಇದನ್ನ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲ ಸ್ಕಿನ್ ಟೈಪ್ಸ್ಗೂ ಯೂಸ್ ಆಗುತ್ತೆ. ಎಸ್, ಎಲ್ಲ ಸ್ಕಿನ್ ಟೈಪ್ನವ್ರಿಗೂ ಇದು ಯೂಸ್ ಆಗುತ್ತೆ. ಸೊ ನಾನು ಅಪ್ಲೈ ಮಾಡಿಕೊಂಡೆ. ಈಗ ಲೈಟಾಗಿ ಇದನ್ನ ಸ್ಕ್ರಬ್ಬಿಂಗ್ ಮಾಡ್ಕೋತೀನಿ. ಡೆಡ್ ಸೆಲ್ಸ್ ಏನಾದರೂ ಇದ್ದರೆ, ಡೆಡ್ ಸ್ಕಿನ್ ಏನಾದರೂ ಇದ್ದರೆ, ಈ ಒಂದು ರಾಗಿ ಹಿಟ್ಟಿನ ಸ್ಕ್ರಬ್ಬಿಂಗ್ ಇಂದ ನಾವು ಅದನ್ನ ಹೋಗಲಾಡ್ಸ್ಕೊಂಡ್ಬಿಡ್ಬಹುದು. ಇದನ್ನ ಸ್ವಲ್ಪ ನಾನು ಒಣಗೋಕೆ ಬಿಟ್ಬಿಡ್ತೀನಿ. ಒಂದು 10 ನಿಮಿಷಗಳ ಕಾಲ ಒಣಗೋದಕ್ಕೆ ಬಿಟ್ಬಿಡ್ತೀನಿ. ಡ್ರೈ ಆದಮೇಲೆ ನಾರ್ಮಲ್ ವಾಟರ್ನ ವಾಶ್ ಅಪ್ ಮಾಡಿಕೊಂಡು ಮತ್ತೆ ನಿಮ್ಗೆ ಬಂದು ಯಾವ ರೀತಿ ಎಫೆಕ್ಟ್ ಇದೆ, ಇದು ಯಾವ ರೀತಿ ತಕ್ಷಣ ಇನ್ಸ್ಟೆಂಟ್ ಆಗಿರುವಂಥ ರಿಸಲ್ಟ್ಸ್ ಕೊಡುತ್ತೆ ಅಂತ ತೋರಿಸ್ತೀನಿ. ಫ್ರೆಂಡ್ಸ್, ನಾನು ವಾಶ್ ಮಾಡ್ಕೊಂಡು ಬಂದೆ ಫೇಸ್ ವಾಶ್. ನಿಜವಾಗಿಯೂ the best result ಸಿಕ್ಕಿದೆ ನನಗೆ. You can visibly best result ಸಿಕ್ಕಿದೆ. ನಿಮಗೆ ತೋರಿಸ್ತೀನಿ ನಾನು. ರಾಗಿ ಅಂದರೆ ನಿಜವಾಗಿಯೂ ಎಲ್ಲ ಸರ್ವತೋಮುಖವಾಗಿ ಎಷ್ಟು ಹೆಲ್ಪ್ಫುಲ್ ಮನುಷ್ಯನಿಗೆ ಅಂದರೆ, it's a ದೇವ್ರು ಕೊಟ್ಟ ವರ ಅಂತಲೇ ಅನ್ಬಹುದು. ಇದು ಎಲ್ಲ ರೀತಿಯಿಂದನೂ ಒಳ್ಳೆ, ತುಂಬ ಒಳ್ಳೆ ಕೆಲಸ ಮಾಡುವಂತಹ ಒಂದು ಮಿಲ್ಲೆಟ್, ಅಂದರೆ ಫಿಂಗರ್ ಮಿಲ್ಲೆಟ್ ಅಂತ ಅಂತೀವಲ್ಲ ಇಂಗ್ಲೀಷಲ್ಲಿ, ಆ ರೀತಿ ಒಂದು ಧಾನ್ಯ. ರಾಗಿ ಮುದ್ದೆ, ರಾಗಿ ರೊಟ್ಟಿ, ಅದು ಡಯಟ್ನವ್ರಿಗೂ ಒಳ್ಳೆಯದು, ಶುಗರ್ನವ್ರಿಗೆ, BP ಇರೋರಿಗೆ, ಡಯಟ್ ಮಾಡೋರಿಗೆ ಎಲ್ಲರಿಗೂ ಒಳ್ಳೆಯದು. ಆ್ಯಂಡ್ then ಈ ರೀತಿ ನೋಡಿ, ಫೇಶಿಯಲ್ ಎಷ್ಟು ಸ್ಮೂತ್ ಆಗಿದೆ, ಫ್ಲಫಿ ಆಗಿದೆ. ಆ್ಯಂಡ್ then ನೀವು ಕಾಣ್ತಾ ಇರ್ಬೋದು ನೋಡಿ, ತುಂಬಾ ಇನ್ಸ್ಟೆಂಟಾಗಿ ನನಗೆ ಕಾಂಪ್ಲೆಕ್ಷನ್ ನನಗೆ ಇಂಪ್ರೂವ್ಮೆಂಟ್ ಆಗಿದೆ, ಗ್ಲೋಯಿಂಗ್ ಬಂದಿದೆ. ಇದನ್ನ ನೀವು ವಾರಕ್ಕೆ ಒಂದು ಸಾರಿ ಆದರೂ ಖಂಡಿತವಾಗಿಯೂ ಮಾಡ್ಕೊಳ್ಳೇಬೇಕು. ಅದು ವಾಶ್ ಅಂದರೆ ಫೇಶಿಯಲ್ ಹಚ್ಕೊಳ್ತೀವಲ್ಲ, ಅದು ಡ್ರೈ ಆಗ್ತಾ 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 ಜಸ್ಟ್ ಸ್ಕಿನ್ ಒಂದು ರೀತಿ ಟೈಟ್ ಆಗುತ್ತೆ. ಸೊ ಜೋತ್ ಬಿದ್ದಿರೋ ಸ್ಕಿನ್ ಕೂಡ ಟೈಟ್ನಿಂಗ್ ಕೊಡುತ್ತೆ, ಟೈಟ್ನಿಂಗ್ ಕೊಟ್ಬಿಡುತ್ತೆ. ತುಂಬಾ ಒಳ್ಳೆಯದು. ಫೇಶಿಯಲ್ ಹಚ್ಕೊಂಡ್ಮೇಲೆ ನೀವು ಮಾತಾಡಬಾರ್ದು. ಸ್ಕ್ರಬ್ಬಿಂಗ್ ಮಾಡಬೇಕಾದ್ರೆ ಆದಮೇಲೆ ನೀವು ಮಾತಾಡಬಾರ್ದು, 10 ಮಿನಿಟ್ಸ್ ಮಾತಾಡಬಾರ್ದು, ಜಸ್ಟ್ ರೆಸ್ಟ್ ಮಾಡಿಬಿಡಿ. ವಾಶ್ ಮಾಡ್ಕೋಬೇಕಾದ್ರೆ ಜಸ್ಟ್ ಈ ರೀತಿ ಸರ್ಕ್ಯುಲರ್ ಮೋಷನಲ್ಲಿ ನೀವು ತಕ್ಕೊಂಡು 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 ವಾಶ್ ಮಾಡ್ಕೊಳ್ಳಿ. ಅದೊಂದು ರೀತಿ ಸ್ಕ್ರಬ್ಬಿಂಗ್ ಆಗುತ್ತೆ, ಈ ರೀತಿ ಸ್ಕ್ರಬ್ಬಿಂಗ್ ಕೂಡ ಆಗುತ್ತೆ ನಿಮ್ಮ ಫೇಸ್ಗೆ. ಫ್ರೆಂಡ್ಸ್, ತುಂಬ ಫ್ರೆಶ್ ಫೀಲ್ ಆಗ್ತದೆ ನಿಜ. I am feeling very fresh.
ಸೊ ನೀವು ಖಂಡಿತವಾಗಿಯೂ ಇದನ್ನ ಟ್ರೈ ಮಾಡ್ತೀರಿ ಅಂತ ಅಂದ್ಕೊಂಡಿದ್ದೀನಿ. ಇದು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಇದು ರಿಂಕಲ್ಸ್ನ ದೂರ ಮಾಡುತ್ತೆ, ಮುಖ ಸುಕ್ಕುಗಟ್ಟುವಿಕೆ ದೂರ ಮಾಡುತ್ತೆ, ಆ್ಯಂಟಿ ಏಜಿಂಗ್ ಪ್ರಾಪರ್ಟಿ ಕೊಡುತ್ತೆ. ಇದರಲ್ಲಿರುವಂತಹ ಆ್ಯಂಟಿ ಇನ್ಫ್ಲಮೇಟರಿ ಪ್ರಾಪರ್ಟಿ ಇದೆ. ಇದು ಸರ್ವತೋಮುಖವಾಗಿ ಸ್ಕಿನ್ಗೆ ತುಂಬಾ ತುಂಬಾ ಒಳ್ಳೆಯದು. ಗ್ಲೋಯಿಂಗ್ ಕೊಡುತ್ತೆ, ಸ್ಕಿನ್ ಗ್ಲೋಯಿಂಗ್ ಕೊಡುತ್ತೆ. ನೀವು ಬೆಳ್ಳಗಾಗ್ಬೋದು. ಬೆಳ್ಳಗಾಗಬೇಕು ಅಂದರೆ ಯಾರಿಗೆ ತಾನೇ ಇಷ್ಟ ಇರಲ್ಲ ಅಲ್ವಾ? ಬೆಳ್ಳಗಾಗಬಹುದು. ಸೊ ಮನೇಲಿ ಇರುವಂತಹ ರಾಗಿ ಹಿಟ್ಟಿನಿಂದ ನಾವು ಈ ರೀತಿ ತುಂಬ ಬೆಸ್ಟ್ ರಿಸಲ್ಟ್ ಸಿಗುವಂತಹ ಸ್ಕ್ರಬ್ಬಿಂಗ್ ಮಾಡ್ಕೊಂಬಿಟ್ರೆ ತುಂಬಾ ಚೆನ್ನಾಗಿರುತ್ತೆ. ಬ್ಯೂಟಿ ಪಾರ್ಲರ್ಗೆ ಹೋಗಿ ಕಳೆಯುವಂತಹ ಸಾವಿರಾರು ರೂಪಾಯಿಗಳನ್ನು ನಾವು ಉಳಿಸ್ಕೋಬಹುದು ಅಂತ ಹೇಳ್ತಾ ಇವತ್ತಿನ ಈ ಒಂದು ರಾಗಿ ಹಿಟ್ಟಿನ ಸ್ಕ್ರಬ್ಬಿಂಗ್ ಯಾವ ರೀತಿ ನಿಮ್ಗೆ ಅನಿಸ್ತು ಅಂತ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಬರ್ದು ಕಳಿಸೋದನ್ನ ಮರಿಬೇಡಿ. ಈ ರೀತಿ ಇಷ್ಟು ಈಸಿಯಾಗಿ ಮಾಡ್ಕೊಂಡ್ಬಿಟ್ವಿ ನಾವು ಇವತ್ತಿನ ಫೇಶಿಯಲ್ ಸ್ಕ್ರಬ್ಬಿಂಗ್ ಅಲ್ವಾ? ಸೊ ಮನೇಲಿ ಇರುವಂತಹ ತುಂಬ ಈಸಿಯಾಗಿ ಅವೈಲೇಬಲ್ ಇರುವಂತಹ ವಸ್ತುಗಳಿಂದ ನಾವು ಎಷ್ಟೆಲ್ಲ ಯೂಸ್ಫುಲ್ ಮಾಡ್ಕೋಬೋದು, ನಮ್ಮ ಒಂದು ಎಲ್ಲ ಮುಖದಲ್ಲಿರುವಂತಹ ಪ್ರಾಬ್ಲಮ್ಸ್ನ ನಾವು ದೂರ ಮಾಡ್ಕೋಬೋದು ಅಂತ ಎಷ್ಟು ಜನರಿಗೆ ಗೊತ್ತೇ ಇರಲ್ಲ. ಇದಂತೂ ತುಂಬಾ ಯೂನಿಕ್, ತುಂಬಾ ಡಿಫ್ರೆಂಟ್ ಆಗಿರುವಂಥ ಸ್ಕ್ರಬ್ಬಿಂಗ್, ಹೌದು ತಾನೇ? ಸೊ ಹಾಗಾದರೆ ಇವತ್ತು ಇದನ್ನ ಟ್ರೈ ಮಾಡಿ ಹಾಗೂ the best results ಪಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಹಾಗೂ ನನ್ನ ಇನ್ನೂ ಇಬ್ಬರು ತಂಗಿರು, ನಿಖಿತಾ ಪ್ರಿಯ ಸೂಪರ್ ಟಿಪ್ಸ್ ಹಾಗೂ ಗಾಯನ ಪ್ರಿಯ, ಇಬ್ಬರದು ಚಾನಲ್ಸ್ ಇದೆ. ಗಾಯನ ಪ್ರಿಯ YouTube channel and Nikhita Priya super tips YouTube channel, ಅದನ್ನು ಕೂಡ ನೀವು ಸಬ್ಸ್ಕ್ರೈಬ್ ಮಾಡಿ. ಮೂರು ಜನ ಅಕ್ಕ ತಂಗಿರ ಮೇಲೆ ನಿಮ್ಮ ಆಶೀರ್ವಾದ, ಸಪೋರ್ಟ್ ಇರಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. You all take care, love you, bye.